Shirahatti ಭಾವೈಕ್ಯತೆಯ ಮಹಾನಗರದ VijayanagarWard ನಮ್ಮೆಲ್ಲರ ಆತ್ಮೀಯ ಸೋದರ, ಸ್ನೇಹಿತ, ಸಂಘಟನಾ ಚತುರ, ಉತ್ತಮ ಹೋರಾಟಗಾರ ಅಕ್ಬರ್ ಸಾಬ್ ಯಾದಗಿರಿ ಅವರ ಮನೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಕದಳಿ ಮಹಿಳಾ ವೇದಿಕೆ Shirahatti ತಾಲೂಕು ವತಿಯಿಂದ ಪರಿಸರ ಮಾತೆ ನಮ್ಮೆಲ್ಲರ ಹೆಮ್ಮೆಯ ಮರಗಳ ತಾಯಿ ಸಾಲು ಮರದ ತಿಮ್ಮಕ್ಕ ಅವರ ನುಡಿನಮನ ಕಾರ್ಯಕ್ರಮ ಅದ್ಧೂರಿಯಿಂದ ಸಂಭ್ರಮದೊಂದಿಗೆ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಂಕೆ ಲಮಾಣಿ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ವಹಿಸಿದ್ದರು. ಉಪನ್ಯಾಸವನ್ನ ಕೆಎ ಬೆಳಗೆರ ಜಿಲ್ಲಾಧ್ಯಕ್ಷರು ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಸುನಿಲ್ ಬುಲ್ಬರೆ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಎನ್ಆರ್ ಕುಲಕರ್ಣಿ ಮಾತನಾಡುತ್ತಾ, ಸಾಲುಮರದ ತಿಮ್ಮಕ್ಕ ಬಂಜೆತನವನ್ನು ಅಳಿಸಿ ಹಾಕಿ ಮರಗಳನ್ನೇ ಮಕ್ಕಳೆಂದು ಬೆಳೆಸಿ ಸಮಾಜಕ್ಕೆ ಕೊಡುಗೆಯಾಗಿ ಹೋಗಿದ್ದಾರೆ ಎಂದು ಹೇಳಿದರು. ಎಚ್ಡಿ ಮಾಗಡಿ ಮಾತನಾಡಿ, ಸಾಲುಮರದ ತಿಮ್ಮಕ್ಕನ ಸಾಧನೆಯಲ್ಲಿ ಅವರ ಪತಿಯವರಾದ ಚಿಕ್ಕಯ್ಯನ ಪಾತ್ರವೂ ಕೂಡ ಬಹಳ ಹಿರಿದಾದ ಪಾತ್ರವಾಗಿದೆ. ಹೆಂಡತಿಗೆ ನೋವಾಗದಂತೆ ಮರಗಳನ್ನು ಬೆಳೆಸಿ ಮರಗಳಿಗೆ ಮಕ್ಕಳೆಂದು ಭಾವಿಸೋಣ ಎಂದು ಹೇಳಿ ತಿಮ್ಮಕ್ಕನಿಗೆ ಸ್ಫೂರ್ತಿ ನೀಡಿದ ಧೀಮಂತ ನಾಯಕ ಎಂದು ಹೇಳಿದರು. ಸಿಸಿ ನೂರಶೆಟ್ಟರ್ ಮಾತನಾಡಿ, ಸಮಾಜದಲ್ಲಿ ಮಹಿಳೆಯ ಪಾತ್ರ ಬಹಳ ಹಿರಿದಾದದ್ದು. ಮನೆಯನ್ನ ಕಟ್ಟುವುದಲ್ಲದೆ ನಾಡನ್ನು ಕಟ್ಟುವ ಕಾರ್ಯ ಸಾಲುಮರದ ತಿಮ್ಮಕ್ಕ ಅವರು ಮಾಡಿದ್ದಾರೆ ಎಂದು ಹೇಳಿದರು. ಶ್ರೀ ಅನಿಲ್ ಮಾತನಾಡಿ, ಸಾಧನೆಗೆ ಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯರಲ್ಲಿ ಇರಬೇಕು, ಅಂದರೆ ಮಾತ್ರ ಸಾಧನೆ ಸಾಧ್ಯ ಎಂದು ಸಾಲುಮರದ ತಿಮ್ಮಕ್ಕ ಈ ಸಮಾಜಕ್ಕೆ ತೋರಿಸಿಕೊಟ್ಟಂತಹ ಮಹಿಳೆ ಎಂದು ಹೇಳಿದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಎಂಕೆ ಲಮಾಣಿ ಮಾತನಾಡಿ, ಪರಿಸರ ನಮ್ಮೆಲ್ಲರ ಜವಾಬ್ದಾರಿಯನ್ನ ಹೆಚ್ಚಿಸುವ, ಪರಿಸರವನ್ನ ಕಾಪಾಡುವ, ಪರಿಸರದಿಂದ ಸಮಾಜಕ್ಕೆ ಹಿತ ಎನ್ನುವ ವಿಚಾರವನ್ನ ಸಾಲುಮರದ ತಿಮ್ಮಕ್ಕ ನಮಗೆ ತಿಳಿಸಿಕೊಟ್ಟ ಪ್ರತಿಯೊಬ್ಬರೂ ಸಮಾಜದಲ್ಲಿ ಉಪಕಾರದ ಕಾರ್ಯವನ್ನ ಮಾಡುವುದರೊಂದಿಗೆ ಮುಂದಿನ ಪೀಳಿಗೆಗೆ ಎನಿಸಿಕೊಳ್ಳುವಂತಹ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕೆಂದು ಹೇಳಿದರು. ಈ ವೇಳೆ ಅತಿಥಿಗಳಾಗಿ ಮನೆಯ ಮಾಲಕ ಅಕ್ಬರ್ ಸಾಬ್ ಯಾದಗಿರಿ, ಶ್ರೀನಿವಾಸ್ ಬಾರ್ಬಾರ್, ಗಿರೀಶ್ ಚಿಂಚಲಿ, ವೆಂಕಟೇಶ್ ಅರ್ಕಸಾಲಿ, ಅನಿಲ್ ಮನೆ, ಅಲ್ಲಾ ಭಕ್ತಿ ನಗಾರಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ವೀರೇಶ್ ಗುಗ್ಗರಿ.
ಇಲ್ಲ ಇಲ್ಲ ಆಯಿತು, ಆರಾಮ್ ಇದ್ದಷ್ಟು ದಿನ ಜೀವನ ಕಳ್ಕೊಂಡು ಯಾರೋ ಒಬ್ಬರು ದತ್ತಕ್ಕೆ ತೊಗೊಂಡು ಬಪ್ಪಾನ್ ಕಾಲ ಜೋಪಾನ ಮಾಡ್ತಾ ಹ್ಯಾಂಗ ಕರೆಯನು ಅನ್ನಂತ ಇರ್ತೈತಿ. ಅವತ್ತು ಹಂಗಿದ್ದಿದ್ದಲ್ಲಿ ಸಂತಾನ ಇಲ್ಲ ಅಂದ್ರೆ ಬಂಜಿ ಅನ್ನುವಂಥ ಒಂದು ಶಾಪವನ್ನು ಹೆಗಲ ಮ್ಯಾಗ ಹೊತ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ. ಹೆಣ್ಣಿಗೆ ಸಮಾಜವಾಗ ಅತಿ ಕನಿಷ್ಠವಾಗಿ ಅಂಥ ಪರಿಸ್ಥಿತಿ ಇತ್ತು. ಆಕೆ ಮಕ್ಕಳಿಲ್ಲ ಅಂದ ತಕ್ಷಣ ಆಕೆಗೆ ಎಲ್ಲೂ ಮದುವೆ ಮುಂಜಿ ಕರೆಯಂಗಿಲ್ಲ, ಕಲ್ಯಾಣ ಕಾರ್ಯಕ್ಕೆ ಕರೆಯಂಗಿಲ್ಲ, ಎಲ್ಲದಕ್ಕೂ ಕರೆಯಂಗಿಲ್ಲ. ಅಂಥ ಒಂದು ವ್ಯವಸ್ಥೆ, ಅಂಥ ಒಂದು ಸಮಾಜ ಅವತ್ತು ಇತ್ತು. ಅಂಥ ಸಂದರ್ಭದಾಗೂ ಸಮೇತ ಇನ್ನೇನು ನನಗೆ ಹಿಂಗೆ ಆಗ್ತೈತೇನೋ, ಇನ್ನು ಸಮಾಜಕ್ಕೆ ಬೇಡ ಆಗ್ಬಿಡ್ತೀನಿ, ಸಮಾಜ ನನ್ನ ತಿರಸ್ಕಾರ ಮಾಡಿಬಿಡ್ತೈತಿ, ಇನ್ನು ಬದುಕ್ಯಾರ ಏನು ಅಂಥೇಳಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡುವಂಥ ಸಂದರ್ಭದಾಗ ಛಲ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ಸಾಮಾಜಿಕ ಕಳಕಳಿ ಇರಬೇಕು ಅನ್ನುವಂಥದ್ದನ್ನು ಸಾಬೀತು ಮಾಡಿ ಜಗತ್ತಿಗೆ ತೋರಿಸಿದಂಥ ಯಾರು ಅಂದ್ರೆ ಅದು ಸಾಲುಮರದ ತಿಮ್ಮಕ್ಕ ಅಂತ ನಾವು ತಿಳ್ಕೋಬೇಕು. ಹೀಗಾಗಿ ನಾವು ಸಾಲುಮರದ ತಿಮ್ಮಕ್ಕನ ಮಾದರಿಯಾಗಿ ಇಟ್ಕೋಬೇಕು. ಸಾಲಿ ಕಲಿ, ಸಾಲಿ ಕಲಿ ಆಯಿತು, ಸಾಲಿ ಕಲೀಲಿ. ಆ ವಿನಯತೆಗೆ ಸೌಜನ್ಯತೆಗೆ ಶಿಕ್ಷಣ ಅದು ಇವತ್ತು ಅದು ಇಲ್ಲ. ಅದು ಸರ್ ಏನೋ ಹೇಳ್ತಾರೆ, ಶಿಕ್ಷಣ ಬಂತು ವಿನಯತೆ ಹೋತು ಅಂಥೇಳಿ, ಮುಂದಕ್ಕೆ ವಿನಯ ಹೋತು ಅಂಥೇಳಿ.
ವಿದ್ಯಾ ಬಂತು ವಿನಯ ಹೋತು.
ಆದರೆ ಶಿಕ್ಷಣ ಇಲ್ಲ ಅಂತ ಮಹಾತಾಯಿ ಸಾಧನೆ ಜಗತ್ತಿಗೆ ತೋರಿಸಿದ್ದು, ವಿನಯತೆಯು ಎಷ್ಟಿತ್ತು ಅನ್ನೋದು ಸರ್ ಹೇಳಿ ನೋಡಿ. ಆಕೆ ಮುಖ ನೋಡಿ ಎಷ್ಟು ವಿನಯತೆ, ಎಷ್ಟು ಸೌಜನ್ಯತೆ ಅವರಲ್ಲಿ ಅಡಗಿದೆ ಅನ್ನೋ ತಿಳ್ಕೊಬೇಕು. ಅದು ಒಂದು ಜೊತೆಗೆ 114 ವರ್ಷ ಮಕ್ಕಳಿಂದ 114 ವರ್ಷ. ಈಗ ನಾಲ್ಕೈದು ಮಕ್ಕಳು 60ನೇ ವರ್ಷ ಮುಗಿದ ಬಿಡ್ತೈತಿ.
ಮುಗ್ತಾವ ಸಂತೆನ ಮುಗಿದ್ರಿ.
ಆ ಮಕ್ಕಳ ಕಾಟಕ್ಕೆ ಮಕ್ಕಳ ಕಾಟ, ಮಕ್ಕಳ ಕಿರಿಕಿರಿಗೆ, ಮಕ್ಕಳ ಮದುವೆ ಮುಂಜಿ ಮದುವೆ ಆಮೇಲೆ ಸಸ್ಯ ಕಾಟ, ಅದಕ್ಕೆ ಮಗ ಎಲ್ಲಿ ಐತಿ 60 65ಕ್ಕೆ ಮುಗಿದು ಬಿಡ್ತೈತಿ.
ಜೀವನದ ಕಾಟ ಇದು.
ಈ ತಾಯಿ 114 ವರ್ಷ 8,000 ಮಕ್ಕಳನ್ನ ಉತ್ಪತ್ತಿ ಮಾಡಿದಕ್ಕೆ ಗಿಡಗಳನ್ನೇ ಹಾಕಿ ನೀರು ಹಾಕಿಲ್ಲ ಅದನ್ನು. 114 ವರ್ಷ ಆಕಿ ಬದುಕಿಲು. ಸಾವು ಅನ್ನುವಂಥದ್ದನ್ನು ಅದು ಏನಾರ ಚತಿಗೆ ಇದ್ದಿದ್ದರೆ ಇಂಥವ್ರಿಗೆ ಸಾವಿಲ್ಲ, ಇಂಥವ್ರಿಗೆ ಅಷ್ಟ ಸಾವು ಅನ್ನೋದು ಇದ್ದಿದ್ರೆ ಸಾವಿಲ್ಲಂತ ಇರುವಾಗ ಅಕ್ಕಿನ ಬರ್ತಿದ್ದೇನೆ. ಅಂಥ ಒಂದು ಸಾಧನೆ ಮಾಡಕ್ಕೆ 114 ವರ್ಷ. ಆ ಗಿಡಗಳನ್ನು ಮಕ್ಕಳಾಗಿ ಪ್ರೀತಿಸುವಂಥ, ಮಕ್ಕಳಂತೆ ಪ್ರೀತಿಸುವಂಥ ಒಬ್ಬ ಮಹಾತಾಯಿ ಆಕೆ ನೋಡಿ. ದೇವರು ಯಾವತ್ತು ಕರ್ಕೊಂತಾನಂದ್ರೆ ಇಡೀ ದೇಶಾದ್ಯಂತ ಎಲ್ಲರೂ ಮಕ್ಕಳ ದಿನಾಚರಣೆ ಅಂತೆ ಸಂಭ್ರಮದಿಂದ ಮಕ್ಕಳ ದಿನಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವತ್ತಾಕಿಗೆ ಸಾವು ಬರ್ತೈತಿ.
ಅಂತ ಒಳ್ಳೆ ಸಹ
ಹಾಂ,
ಮಕ್ಕಳೇ ಇಲ್ಲ ಅವರಿಗೆ, ಮಕ್ಕಳು.
ಮಕ್ಕಳಿಗಾಗಿ ಜೀವನ ತ್ಯಾಗ ಮಾಡಿದಕ್ಕೆ.
ನೋಡ್ದು
ಹೀಗಾಗಿ ಇಂಥ ಒಂದು ಸಾಲುಮರದ ತಿಮ್ಮಕ್ಕನ ಕಾರ್ಯಕ್ರಮ, ನುಡಿನಮನ ಕಾರ್ಯಕ್ರಮವನ್ನು ಅಕ್ಬರ್ ಸಾಹೇಬ್ರ ಮನೆಯಾಗಿ ಇಟ್ಕೊಂಡಿದ್ದು ಭಾಳ ಸೂಕ್ತವಾದಂಥ ಇದು. ಯಾಕಂದ್ರೆ ಅಕ್ಬರ್ ಸಾಹೇಬ ಸಮಾಜಕ್ಕೆ ಒಬ್ಬ ಒಳ್ಳೆಯ ಕಾರ್ಯಕರ್ತ. ಇಂಥ ಭಾಳಷ್ಟು ಕೆಲಸ ಅವನು ಗಿಡ ನೆಡೋದು ಗಿಡೋದು ಇಂಥವೆಲ್ಲ ಭಾಳಷ್ಟು ಸಣ್ಣ ಪುಟ್ಟ ಕೆಲಸ ಭಾಳ ಮಾಡ್ಯಾನವ. ಈ ಕಾರ್ಯಕ್ರಮ ಇವತ್ತು ನಮ್ಮ ಸರ್ ಹೇಳಿಲ್ಲ, ಎನ್ನ ಕುಲಕರ್ಣಿ ಸರ್, ಈ ಅಕ್ಬರ್ ಸಾಬ್ ಮನೆಯಿಂದ ಚಾಲು ಆಗಲಿ. ತಿಮ್ಮಕ್ಕನ ನುಡಿ ನಮನ ಜೊತೆಗೆ ಒಂದೊಂದು ಗಿಡ ನಾವು ನಾವು ಎಲ್ಲೆಲ್ಲ ಹಚ್ಕೋರಪ್ಪ, ಎಲ್ಲರ ನಮ್ಮ ನಮ್ಮ ಜಾಗದಾಗ ಎಲ್ಲೇ ಒಂದು ಗಿಡ ಹಚ್ಚಬೇಕಾಗೈತಿ. ಯಾಕಂದ್ರೆ ಅವಶ್ಯಕತೆ ಐತಿ, ಪರಿಸರದ ಅವಶ್ಯಕತೆ ಐತಿ. ಈ ಪರಿಸರ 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 ಅಂತೇಳಿ ಸರ್ಕಾರ.
ಏ ಅಧ್ಯಕ್ಷರ ಕರಿ ಒಳಗ.
ಜಗದ್ಗುರು ಫಕೀರೇಶ್ವರನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಈ ಶರಣ ತತ್ವ ಚಿಂತನ ಗೋಷ್ಠಿ ಒಳಗೆ, ಇವತ್ತು ಅಕ್ಬರ್ ಸಾಹೇಬ್ರ ಮನೆಯೊಳಗೆ ಇವತ್ತೇನು ಒಂದು ಇದು ಗೋಷ್ಠಿ ನಡೆದೈತಿ, ಬಹಳ ಶ್ಲಾಘನೀಯ ಅಂತ ನನಗನ್ನಿಸ್ತೈತಿ. ಯಾಕಂದ್ರೆ ಎಷ್ಟು ಮಹತ್ವದಂಥ ವಿಚಾರ. ಇವತ್ತು ಸಾಲುಮರದ ತಿಮ್ಮಕ್ಕನ ಬಗ್ಗೆ ಮಾತಾಡ್ಬೇಕಂದ್ರೆ ಅದಕ್ಕೆ ಅಪಾರವಾದ ಜ್ಞಾನ ಬೇಕು. ಆದ್ರೆ ಸರ್ ಮಾತ್ರ ಅಗದಿ ಸ್ವೀಟ್ ಆ್ಯಂಡ್ ಶಾರ್ಟ್ನೊಳಗೆ ಭಾಳ ಚೆನ್ನಾಗಿ ಮಾತಾಡಿದರು. ಮತ್ತು ಹುಮಾಯೂನ್ ಸಾಹೇಬರು ಆದರೂ ಸ್ವಲ್ಪ ಅದ್ರಾಗೆ ಡಿಫ್ರೆಂಟಾಗಿ. ಅದಕ್ಕೆ ಈ ಒಂದು ವೇದಿಕೆ ಒಳಗೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಮಾರ್ಗದರ್ಶಕರಾದಂಥ ಎಂ.ಕೆ. ಲಮಾಣಿ ಗುರುಗಳು, ಮತ್ತು ನಮ್ಮ ಹಿರಿಯರಾದಂಥ ಬೆಳಗೇರ್ ಸರು, ಆತ್ಮೀಯ ಸ್ನೇಹಿತರು ಡಾಕ್ಟರ್ ಬುರ್ಬುರೆ, ಮತ್ತು ಇಲ್ಲೆಲ್ಲ ಸೇರಿದಂಥ ಯಾವತ್ತು ನಮ್ಮ ಗುರುಗಳು ಎನ್.ಆರ್. ಕುಲಕರ್ಣಿ ಸರು, ಮತ್ತು ಯಾವತ್ತೂ ಇಲ್ಲಿ ಸೇರಿದಂಥ ಶರಣ ಬಳಗ ಎಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮದ ಬಹಳ ಇದು ಅತ್ಯಂತ ವಿಶೇಷವಾದಂಥ ಕಾರ್ಯಕ್ರಮ. ನಾವು ಮಾಡ್ತೀವಿ ಏನೇನೋ ಸಾಕಷ್ಟು ಶರಣ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂಥ ಹಲವಾರು ಕಾರ್ಯಕ್ರಮ ನಾವು ಪ್ರತಿ 15 ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ನಾವು ಮಾಡ್ತೀವಿ. ಆದರೆ ಇವತ್ತು ಸಾಲುಮರದ ತಿಮ್ಮಕ್ಕನ ಬಗ್ಗೆನೇ ವಿಶೇಷವಾಗಿ ಇವತ್ತು ಆ ಒಂದು ಕಳಕಳಿ, ಆ ಕಾಳಜಿ, ಆ ಪುಣ್ಯಾತ್ಮಿ ಏನು ಒಂದು ಕಾರ್ಯ ಸಾಧನೆ ಮಾಡಿದರು. ಇವತ್ತು ಅನಕ್ಷರಸ್ಥರಾದರೂ ಕೂಡ ಸುಮಾರು 114 ವರ್ಷಗಳನ್ನು ಬದುಕಿ ಬಾಳಿ ಈ ಒಂದು ಸೃಷ್ಟಿಗೆ ಒಂದು ವಿಶೇಷವಾದಂಥ ಕೊಡುಗೆ ಇವತ್ತು ನಮಗೆ ಬೇಕಾಗಿದ್ದ ಪರಿಸರ.
ಎಲ್ಲರೇನು ನಾನು ಹೇಳೆನಲು ಹೇಳುವೆನು, ಬಾಳಲೋಚನ ಶರಣರ ಆಳಾಗಿ ಹೇಳುವೆನು ಸರ್ವಜ್ಞ. ಕನ್ನಡದ ದಾರ್ಶನಿಕ ಕವಿ ಸರ್ವಜ್ಞನವರ ಈ ಸುಂದರವಾಗಿರುವಂಥ ಸಾಲುಗಳನ್ನು ಸ್ಮರಣೆ ಮಾಡಿಕೊಂಡು Shirahatti ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ಆಶ್ರಯದೊಳಗ ಈ ಊರಿನ ಸಮಾಜ ಸೇವಾಕರ್ತರಾಗಿರ್ತಕ್ಕಂತಹ ಆತ್ಮೀಯರಾಗಿರುವಂಥ ಮಾನ್ಯ ಶ್ರೀ ಅಕ್ಬರ್ ಸಾಬ್ ಯಾದಗಿರಿಯವರ ಮಹಾಮನೆಯಲ್ಲಿ ನಡೆದಿರ್ತಕ್ಕಂತಹ ಒಂದು ಚಿಂತನಗೋಷ್ಠಿ. ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಅಧ್ಯಕ್ಷರಾದಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ಶರಣ ತಂದೆ ತಾಯಂದಿರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳಿ ಎರಡು ವಿಷಯಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಬೇಕು ಅಂತಕ್ಕಂಥ ಮಾತನ್ನು ನಿರೂಪಕರು ಹೇಳಿದರು. ಈಗಾಗಲೇ ಅವರ ಬಹುಮುಖ ಪ್ರತಿಭೆಯನ್ನು ಕುರಿತು, ಅವರು ಹೇಗಿದ್ದರು ಅನ್ನೋದನ್ನು ಕುರಿತು ಸಾಲು ಮರದ ತಿಮ್ಮಕ್ಕ ಸಾಲು ಸಾಲಾಗಿ ಆಲದ ಮರಗಳನ್ನು ನೆಟ್ಟು, ಕುಲಕರ್ಣಿ ಸರ್ ಹೇಳಿದ ಹಾಗೆ 350 ಗಿಡಗಳನ್ನು ಪ್ರಾರಂಭದಲ್ಲಿ ನೆಟ್ಟು ಅವು 8,000 ಗಿಡಗಳನ್ನು ಆದವು ಅಂತಕ್ಕಂಥ ಮಾತನ್ನು ಕೆಲವು ಪುಸ್ತಕಗಳಲ್ಲೂ ಕೂಡ ಇದೆ. ಆದ್ರೆ ಬಲ್ಲವರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದಪ್ಪ ಅಂದ್ರೆ 1300 ಗಿಡಗಳನ್ನು ಅವರು ಅಧಿಕೃತವಾಗಿ ನೆಟ್ಟರು ಅಂತಕ್ಕಂಥದ್ದನ್ನು ನಾನು ಕೇಳಲ್ಪಟ್ಟಿದ್ದೇನೆ ಅಂತಕ್ಕಂಥದ್ದು. ಇದ್ರ ಹಿಂದಿರುವಂಥ ಶಕ್ತಿ ಯಾರು ಅಂದರೆ ಅವಳ ಗಂಡನಾಗಿರ್ತಕ್ಕಂಥ ಚಿಕ್ಕಯ್ಯಂದು. Chikkayya behind every successful person there is a women ಆದ್ನಪ್ಪ ಅಂದ್ರೆ, ಇವ್ರ ಪಾಲಿನೊಳಗೆ behind every successful women there is a man ಅಂತ ಹೇಳಿ ಅವ್ರು ಯಾರು ಅಲ್ಲ, ಅವರು ಅವ್ರ ಗಂಡ ಚಿಕ್ಕಯ್ಯ ಅಂತಕ್ಕಂಥದ್ದನ್ನು ನಾವೆಲ್ಲ ಹೆಮ್ಮೆಯಿಂದ ನೆನಪಿಸ್ಕೋಬೇಕು ಅಂತಕ್ಕಂಥದ್ದು. ಆತ ಧೈರ್ಯ ಕೊಟ್ಟರು. ಹುಮಾಯೂನ್ ಸರ್ ಹೇಳಿದ ಹಾಗೆ ಹೆಂಡತಿಗೆ ಧೈರ್ಯ ಕೊಟ್ಟರು. ಮಕ್ಕಳನ್ನು ಹಡೆಯೋದಷ್ಟೇ ಜೀವನದ ಪ್ರಮುಖವಾಗಿರುವಂಥ ಸಾಧನೆ ಅಲ್ಲ, ಮಕ್ಕಳನ್ನು ಎಲ್ಲದರಲ್ಲೂ.
ವಿನಶ್ಯತಿ ಪುಣ್ಯಕ್ಷೇತ್ರ ಪಾಪಕೃತ್ಯಂ ನ ವಿನಶ್ಯತಿ ವಜ್ರಲೇಪಿತೋ ಭವಿಷ್ಯತಿ ಅಂತ. ನಾವು ಮಾಡಿರ್ತಕ್ಕಂಥ ಕರ್ಮಾದಿಗಳ ಪಾಪ ಕಳೀಲಿ ಅಂತ ನಾವು ದೇವ್ರ ಹತ್ರ ಹೋಗ್ತೀವಿ. ದೇವ್ರ ಹತ್ರ ಹೋಗಿ ಏನಾದರೂ ಪಾಪಾದಿ ಕರ್ಮಗಳನ್ನು ಮಾಡಿದರೆ ನಮ್ಗೆ ವಜ್ರ ಲೇಪನದಂಗೆ ಜನ್ಮ ಜನ್ಮಾಂತರನೂ ಇರ್ತೈತಿ ಅಂತಕ್ಕಂಥ ಮಾತು ಇವತ್ತು ಸಾಲು ಮರದ ತಿಮ್ಮಕ್ಕ ಹೊರತಾಗಿಲ್ಲ.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಎಲ್ಲಿ
ಅವರು ಯಾವುದೇ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಮಾಡಲಿಲ್ಲ.
ಇಲ್ಲಿ.
ಸಮಾಜ ಸೇವೆಯೊಳಗೆ ಅಂದ್ರೆ ನಿರೀಕ್ಷೆ ಇಟ್ಕೊಂಡು ಮಾಡಿರ್ತಕ್ಕಂಥ ಯಾವುದೇ ಕೆಲಸ ಇರಲಿ, ಅದು ನಿರೀಕ್ಷೆ ಇಟ್ಕೊಂಡು ಸಾಲು ಮರದ ತಿಮ್ಮಕ್ಕ ನಮ್ಮ ಹುಮಾಯೂನ್ ಮಾಡಿಯವ್ರು ಹೇಳಿದರು.
ಹ್ಞೂ.
ಆ ಒಂದು ಕಾಲದೊಳಗೆ ಬಂಜೆ ಅಂತಕ್ಕಂಥದ್ದು ಸಮಾಜದೊಳಗೆ ಒಂಥರ ಬಹಿಷ್ಕೃತರಾಗಿರ್ತಕ್ಕಂಥವ್ರು ಇದ್ದರು. ಒಂದು ಪೂಜಾ ಪುನಸ್ಕಾರ ಆಗಲಿ, ಆರತಿ ಇರಲಿ, ಒಂದು ಹೆಸರಿಡ ಕಾರ್ಯಕ್ರಮ ಆಗಲಿ, ಯಾವುದಕ್ಕೂ ಕರಿತಿರ್ಲಿಲ್ಲ.
ಸಹ ನಾವೆಲ್ಲರೂ ಎತ್ತಣೆಯಲ್ಲಿ Shirahatti ಒಳಗೆ ಕುಂತು ಅವರನ್ನ ನೆನೆಸ್ತಾ ಇದ್ವಿ ಅನ್ನೋಂಥ ಮಾತನ್ನು, ಜೊತೆಗೆ ಅವ್ರು ಹೇಳುವಂಥ ಸರ್ವಜ್ಞ ವಚನಗಳು ಖಂಡಿತ ಈ ಸಭೆಗೆ ಅವರು ನ್ಯಾಯವನ್ನ ಕೊಟ್ಟಿದ್ದಾರೆ. ನಾವೇನು ಕೊಡಲಿಲ್ಲ ಅಂತ ಹೇಳಿದ್ರೆ ಈ ಸಭೆಗೆ ನಾವು ಅನ್ಯಾಯ ಮಾಡ್ದಂಗೆ ಆಗ್ತೈತಿ ಏನೋ ಅನ್ನೋದು ಮೆಂಬರ್ ಆದ್ರು
ಇಲ್ಲ, ನಿಮಗ ಒಬ್ರು ಮೆಂಬರಿಗೆ ಅವರು ನಿಮಗ ನೀವು ಆಜೀವ ಸದಸ್ಯತ್ವ ಕೊಟ್ಬಿಟ್ರು.
ನಮ್ಮ ಮನಸ್ಸಿನ.
ಸ್ನೇಹಿತ ಸೋದರ
ಸೌಂಡ್ ಬರ್ತದೆ, ಸೌಂಡ್ ಬರ್ತದೆ.
ಗಂಗಾಧರ್ ಅವರೇ, ಮುಗುಳಿ
ಅದಕ್ಕೆ ದೊಡ್ಡದು.
ನಾಗರಾಜ್ ಅವರೇ, ನಮ್ಮ ಅಲ್ಲಾಬಕ್ಷಿ ಅವರೇ, ನಗಾರಿ ಅವರೇ, ನಮ್ಮ ಸ್ನೇಹಿತ ಮಾನ್ಯ ಅವರೇ, ವೆಂಕಟೇಶ್ ಅವರೇ, ಈ ಮಹಾಮನೆಯ ಮಾಲಕರು, ಯಾಕಂದ್ರೆ ಅವ್ರಿಗೆ ಭಾಳ ಈ ಮಹಾಮನೆಯ ಮಾಲಕರು ನನ್ನ ಆತ್ಮೀಯ ಸ್ನೇಹಿತ ಸೋದರರು.
ವಿಡಿಯೋ ವಿಡಿಯೋ ಚಲೋ, ವಿಡಿಯೋ ಚಲೋ ಚಲೋ.
ಮತ್ತು ಈ ಕಾರ್ಯಕ್ರಮ ಆಗಲು ಬಿದ್ದು ಇದನ್ನ ಮಾಡೋದು ಬೇಡ, ಇನ್ನೂ 2 ದಿವಸ ಮುಂದೆ ಹೋಗಲಿ ಅಂದ್ರೆ ಇವತ್ತ ಆಗಲಿ ಅಂತೇಳಿ ಹಠಕ್ಕೆ ಬಿದ್ದು ಇಂಥ ಒಂದು ಮಹತ್ವಪೂರ್ಣ ಕಾರ್ಯಕ್ರಮ ಆಗಲು ಕಾರಣಕರ್ತರಾಗಿರುವಂಥ ಅಕ್ಬರ್ ಸಾಬ್ ಯಾದಗಿರಿ ಅವರೇ, ಉತ್ತಮ ಕಾರ್ಯಕ್ರಮ ನಿರೂಪಣಕರಾಗಿರುವಂಥ ನಮ್ಮ ಆತ್ಮೀಯ ಸ್ನೇಹಿತ ಸೋದರರಾಗಿರುವಂಥ ಮಕಾದರ್ ಅವರು, ವೆಂಕಟೇಶ್ ಅನ್ಸಲಿ ಅವರೇ, ಎಲ್ಲರ ಪಾದಗಳಿಗೆ ನನ್ನ ತಿಳಿಸ್ತೀನಿ.
ನಿಮ್ಮ ಇದ್ರ ಗ್ಲಾಸ್ ಇಲ್ಲಲ್ಲ,
ಒಂದು ಸರ್
ಸ್ವಲ್ಪ ಗ್ಲಾಸ್.
ಈಗ ಬೇಡ ತಡಿಯೋ ಅಪ್ಪಾಜಿ.
ಮಾತಾಡಕತ್ತಾರೆ.
ತಡಿ, ಯಾಕೆ?
ಒಂದು 5 ನಿಮಿಷ ಮಾತಾಡ.
ಒಂದು ನಾ ಕಂಡುಕೊಂಡಂಗ ಸತ್ಯ. ಮೊದಲ NR sir ಮಾತಾಡಿದ್ದನ್ನ ನಾವು ಮೆಲುಕು ಹಾಕಿದ್ರೆ ಇತಿಹಾಸ ಪುಟದೊಳಗೆ ಎಷ್ಟೋ ಕೋಟಿ ಜೀವರಾಶಿಗಳು ಬಂದು ಹೋಗ್ಯಾವು. ಆದ್ರೆ ಓದಾಕ ಸಿಕ್ಕಿದ್ದು ಈ ತಿಮ್ಮಕ್ಕನಂತವ್ರು ಒಬ್ರಿಗೆ. ನಾವು ಬರ್ತೀವಿ ಹೋಗ್ತೀವಿ, ಆದ್ರೆ ಇನ್ನೊಬ್ರಿಗೆ ಓದಾಕ ಸಿಗುವಂತ ವಸ್ತುವಾಗಿ ಈ ಜೀವನವನ್ನ ಪಾವನ ಮಾಡ್ಕೊಂಡವ್ರು ಅಂದ್ರೆ ಇವ್ರು ತಿಮ್ಮಕ್ಕ. ನಮ್ಮ ಹುಮಾಯೂನ್ರು ಮಾತಾಡಿದಾಗ ನನಗೇನು ಅನಿಸ್ತು ಅಂದ್ರೆ, ಜೀವನದೊಳಗ ಶಾಪಗ್ರಸ್ತ ಒಂದು ವ್ಯವಸ್ಥೆ ಒಳಗ ಆ ಶಾಪಗ್ರಸ್ತ ವ್ಯವಸ್ಥೆನ ಮೆಟ್ಟಿ ನಿಂತು ಒಂದು ಪರಿಸರವನ್ನೇ ಒಂದು ಇತಿಹಾಸ.